ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಗೌತಮ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಈ ಮುಂಚೆ ಯಾರು ಮಾಟ ಮಂತ್ರ ತಂತ್ರಮಂತ್ರವನ್ನು ಮಾಡಿಸಿರ್ತಾರೆ ಅವರು ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳೋದು ಹೇಗೆ, ಅವರ ತಪ್ಪನ್ನು ತಿದ್ಕೊಳ್ಳೋದು ಹೇಗೆ, ಯಾರಿಗೆ ಮಾಟ ಮಂತ್ರ ಮಾಡಿಸಿರ್ತಾರೆ ಅಂತ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪರಿಹಾರವನ್ನು ಮಾಡ್ಕೋಬೇಕು, ಅದ್ರ ಬಗ್ಗೆ ವಿಡಿಯೋ ಮಾಡಿದೆ. ಆ ವಿಡಿಯೋವನ್ನು ನೋಡಿದಂಥವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು ಏನಂದರೆ, ಈ ರೀತಿಯಾಗಿ ತೊಂದರೆ ಕೊಟ್ಟವರು ಏನು ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳೋ ವಿಚಾರದಲ್ಲಿ ಕ್ಷಮೆಯನ್ನು ಕೇಳಿದ್ರೆ ಈಗ ಒಳ್ಳೆಯವರಿಗೆ ಹಾನಿ ಮಾಡಿರ್ತಾರಲ್ಲ, ಅದು ಹೇಗೆ ಸರಿಯಾಗುತ್ತೆ? ಒಳ್ಳೆಯವ್ರಿಗೆ ಬೆಲೆನೇ ಇಲ್ವಾ? ನಾವು ಕೂಡ ಮಾಟ ಮಂತ್ರ ಮಾಡಿಸಿ ಕ್ಷಮೆ ಕೇಳಿದ್ರೆ ಆಗುತ್ತಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ವಿಡಿಯೋದ ವಿಚಾರ ಮುಂದುವರಿಯಲಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೊಸದಾಗಿ ಈ ಚಾನಲ್ಗೆ ಬಂದಿದ್ದರೆ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ಅಂದರೆ ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋ ವೀಕ್ಷಿಸಬಹುದು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಈ ಸೃಷ್ಟಿಚಕ್ರ ಎಂಬತಕ್ಕಂಥದ್ದು ಏನಿದೆ, ಇಲ್ಲಿ ಸರಿ ಮತ್ತು ತಪ್ಪುಗಳ ಕಾರಣದಿಂದ ನಡೀತಿರ್ತಕ್ಕಂಥದ್ದು ಅಲ್ಲ. ಈ ಭೂಮಂಡಲದಲ್ಲಿ ಪ್ರವಾಸ ಎಂಬತಕ್ಕಂಥದ್ದಾಗಿದೆ. ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಮೈದಾನದಲ್ಲಿ ಗೆಲುವು ಸೋಲು ಎಂಬತಕ್ಕಂಥದ್ದು ಹೇಗೆ ಈ ಒಂದು ಕ್ರಿಕೆಟ್ ವಿಭಾಗದಲ್ಲೂ ಕೂಡ ನೀವು ನೋಡ್ತೀರೋ, ಅದೇ ರೀತಿಯಾಗಿ ಮನುಷ್ಯ ವರ್ಗವೂ ಕೂಡ ಈ ಪ್ರವಾಸ ಮಾಧ್ಯಮದಲ್ಲಿ ಬಂದು ತಪ್ಪುಗಳು ಕೆಲವರಿಂದ, ಒಳ್ಳೆಯದು ಕೆಲವರಿಂದ ಆಗತ್ತೆ. ಅಂಥ ಸಂದರ್ಭದಲ್ಲಿ ಅದನ್ನು ಸರಿಪಡಿಸ್ತಕ್ಕಂಥ ವೇದಿಕೆಯ ಭೂಮಿ ಇದಾಗಿದೆ. ಹಾಗಾಗಿ ಯಾರು ತಪ್ಪು ಕಾರ್ಯಗಳನ್ನು ಮಾಡ್ಕೊಂಡಿರ್ತಾರೆ, ಆ ಕಾರಣಕ್ಕೆ ಪೂರ್ವಜನ್ಮದಲ್ಲಿ ಯಾರು ತಪ್ಪು ಕಾರ್ಯಗಳನ್ನು ಮಾಡ್ಕೊಂಡಿರ್ತಾರೆ ಪೂರ್ವಜನ್ಮದಲ್ಲಿ, ಆ ಕಾರಣಕ್ಕೆ ಈ ಜನ್ಮದಲ್ಲಿ ತಿದ್ದುಪಡಿಯನ್ನು ಮಾಡಿಕೊಳ್ಳಲು, ತಮ್ಮ ತಪ್ಪನ್ನು ತಿದ್ದುಕೊಳ್ಳಲು, ಸರಿಪಡಿಸಿಕೊಳ್ಳಲು, ಪಶ್ಚಾತ್ತಾಪವನ್ನು ಮಾಡಿಕೊಳ್ಳಲು, ಅಂಥ ತಪ್ಪುಗಳಿಂದ ಮುಕ್ತವಾಗಲು ಈ ಭೂಮಿಯಲ್ಲಿ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಪ್ರಾಪ್ತಿಯಾಗಿದೆ. ಅಂದರೆ ಮನುಷ್ಯ ಇಲ್ಲಿ ಎಷ್ಟು ಜನ ಹುಟ್ಟಿದ್ದಾರೆ, ಯಾವುದೋ ಒಂದು ನಿಶ್ಚಿತ ಕಾರ್ಯಕ್ಕೆ, ಅದು ವಿಶೇಷವಾಗಿ ಧಾರ್ಮಿಕ ಕಾರ್ಯವನ್ನು ಮಾಡಲು ಹುಟ್ಟಿರುವ ಜನರಲ್ಲದೆ ಇನ್ನು ಮಿಕ್ಕಂತೆ ಎಷ್ಟು ಕೋಟಿ ಜನ ಇದ್ದೇವೆ ನಾವು, 800 ಕೋಟಿಗೆ ಮಿಗಿಲಾಗಿ ಅದರಲ್ಲಿ 1 ಕೋಟಿ ಜನ ಕೂಡ ಇಂಥ ಕರ್ಮಫಲಗಳಿಂದ ಮುಕ್ತ ಇಲ್ಲ. ಹಾಗಾಗಿ ಕಡಿಮೆ ಪ್ರತಿಶತ, ಈಗ 100%ದಲ್ಲಿ 1ರಿಂದ ಒಂದು 3% ಜನ ಇಂಥ ಕರ್ಮಫಲಗಳಿಂದ ಮುಕ್ತರಾಗಿ ಬದಲಿಗೆ ಬೇರೆ ಕಾರ್ಯಗಳನ್ನು ಮಾಡಲು ಭೂಮಿ ಮೇಲೆ ಬಂದಿರೋದು. ಇನ್ನು 97% ಜನ ಯಾರಿದ್ದಾರೆ ಅವರು ಪೂರ್ವ ಜನ್ಮದಲ್ಲಿ ತಪ್ಪುಗಳನ್ನು ಮಾಡಿಕೊಂಡು ಅದರ ತಿದ್ದುಪಡಿ ಮತ್ತು ಲೆಕ್ಕಾಚಾರಕ್ಕೆ ಈ ಕಲಿಯುಗದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಹಾಗಂದ ಮಾತ್ರಕ್ಕೆ ಅವರಿಗೆ ಈ ಒಂದು ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ವೇದಿಕೆ ಇಲ್ಲ, ಅವಕಾಶವೇ ಇಲ್ಲ. ಅಂದರೆ ಈ ಒಂದು ಭೂಮಿಯ ಚಕ್ರದಲ್ಲಿ, ಈ ಸೃಷ್ಟಿಯ ಚಕ್ರದಲ್ಲಿ ಯಾರಿಗೂ ಕೂಡ ಅವಕಾಶ ಲಭ್ಯ ಆಗದೆ ಎಲ್ಲವೂ ಕೂಡ ಮುಕ್ತಾಯವಾಗಿ ಈಗ ನಮ್ಮ ಮಂಗಳ ಗ್ರಹ ಹೇಗಿದೆ, ಚಂದ್ರಗ್ರಹ ಹೇಗಿದೆ, ಅಲ್ಲೆಲ್ಲ ಮೊದಲು ಮನುಕುಲ ಮತ್ತು ಜೀವಸಂಕುಲ ಎಂಬತಕ್ಕಂಥದ್ದಿತ್ತು. ಅದು ಕಾರಣಾಂತರದಿಂದ ಈ ರೀತಿಯಾಗಿ ಪರಿವರ್ತನೆಯಾಗಿ ಸಂಪೂರ್ಣ ಇಲ್ಲದಂತೆ ಆಗಿದೆ. ಅಲ್ಲಿ ದೇಹ ಇರ್ತಕ್ಕಂಥವ್ರು ಇಲ್ಲ, ಆದರೆ ಸೂಕ್ಷ್ಮ ಶರೀರ ಇರ್ತಕ್ಕಂಥವ್ರು ಇದ್ದಾರೆ. ಹೀಗಾಗಿ ಈ ಭೂಮಂಡಲ ಕೂಡ ಅದೇ ರೀತಿಯಾಗಿ ಆಗ್ತಕ್ಕಂಥದ್ದಾಗತ್ತೆ. ಹಾಗಿರುವ ಕಾರಣ ತಿದ್ದುಪಡಿ ಮಾಡಿಕೊಳ್ಳಲು ಇರ್ತಕ್ಕಂತಹ ವೇದಿಕೆ ಇದಾಗಿರುವ ಕಾರಣ ಈಗ ಪೂರ್ವಜನ್ಮದಲ್ಲೇ ತಪ್ಪು ಮಾಡಿದರೆ ತಿದ್ಕೋಬೇಕು ಅಂತ ಮಾತ್ರ ಅಲ್ಲ, ಈ ಜನ್ಮದಲ್ಲಿ ತಪ್ಪು ಮಾಡಿದ್ರೂ ಕೂಡ ತಪ್ಪನ್ನು ತಿದ್ಕೊಳ್ಳಿಕ್ಕೆ ವೇದಿಕೆ ಆಗಬೇಕು ಅಲ್ವಾ? ಆ ಕಾರಣದಿಂದ ಇಲ್ಲ, ನಾವು ಪೂರ್ವಜನ್ಮದಲ್ಲಿ ತಪ್ಪು ಮಾಡಿದ್ವಿ, ಈ ಜನ್ಮದಲ್ಲಿ ನಮಗೆ ಸುಖವೇ ಬೇಡ, ಕೇವಲ ನಾವು ಕಷ್ಟವನ್ನು ಮಾತ್ರ ಅನುಭವಿಸ್ತೇವೆ ಅಂತಂದ್ರೆ ಆಗತ್ತಾ? ಪೂರ್ವಜನ್ಮದಲ್ಲಿ ನಾವು ಬೇರೆಯವರಿಗೆ ಹಾನಿಯನ್ನು ಉಂಟು ಮಾಡಿದ್ವಿ, ಈ ಜನ್ಮದಲ್ಲಿ ನಾವು ಹಾನಿಯನ್ನು ಅನುಭವಿಸೋದೇ ಇಲ್ಲ ಅಂದ್ರೆ ಆಗತ್ತಾ? ಪೂರ್ವಜನ್ಮದಲ್ಲಿ ನಾವು ಬೇರೆಯವರಿಗೆ ತೊಂದರೆಯನ್ನು ಕೊಟ್ಟಿದ್ವಿ, ಆ ಕಾರಣಕ್ಕೆ ಈಗ ಅವರು ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂತ ನಾನು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ ಅನ್ಲಿಕ್ಕಾಗತ್ತಾ? ಪೂರ್ವಜನ್ಮದಲ್ಲಿ ತಪ್ಪನ್ನು ಮಾಡಿದರೆ ಈ ಜನ್ಮದಲ್ಲಿ ಯಾರಿಗೆ ನೋವನ್ನು ತಿಂದಿರ್ತಾರೆ, ಯಾರು ನೋವನ್ನು ಸಂಕಟವನ್ನು ಅನುಭವಿಸಿರ್ತಾರೆ, ಅವರು ಕೂಡ ಈ ಜನ್ಮದಲ್ಲಿ ಬಂದು ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿರ್ತಾರೆ. ಹಾಗಾಗಿ ಯಾವೊಬ್ಬ ಮನುಷ್ಯರ ಜಾತಕದಲ್ಲಿ ದೋಷಗಳಿದೆ, ಅವರು ಅವಶ್ಯವಾಗಿ ಕರ್ಮಫಲವನ್ನು ಲೆಕ್ಕಾಚಾರವನ್ನು 100% ತಂದಿರ್ತಾರೆ. 100% ಪೂರ್ವಜನ್ಮದಲ್ಲಿ ಒಬ್ಬರಿಗೆ ನೋವನ್ನು ಕೊಟ್ಟೇ, ಖಂಡಿತ ನೋವನ್ನು ಕೊಟ್ಟೇ ಇರ್ತಾರೆ. ಯಾರು ಬೇರೆಯವರಿಗೆ ನೋವನ್ನು ಕೊಟ್ಟೇ ಇರ್ತಾರೆ ಅಂಥವರಿಗೆ ಈಗ ನಾವು ಆ ಒಂದು ತಪ್ಪನ್ನು ಅನುಭವಿಸೋದಿಲ್ಲ, ನಾವು ಪೂರ್ವಜನ್ಮದಲ್ಲಿ ತೊಂದರೆ ಕೊಟ್ಟಿರುವ ಕಾರಣ ನಮಗೆ ದೋಷ ಬಂದಿದೆ, ಆ ಕಾರಣದಿಂದ ಅವರು ಕೂಡ ಹಾಗೆ ಸುಮ್ಮನಾಗ್ಬಿಡ್ಲಿ, ನಾವು ಏನೋ ತಪ್ಪು ಮಾಡ್ಕೊಬಿಟ್ಟಿದ್ವಿ ಅಂತಂದ್ರೆ ಆಗುತ್ತಾ? ಆ ರೀತಿಯಾಗಿ ಆಗೋದಿಲ್ಲ ಅಲ್ವಾ? ಒಂದು ತಪ್ಪಾಗಿದ್ರೆ ಅದಕ್ಕೆ ತಿದ್ದುಪಡಿ ಎಂಬತಕ್ಕಂಥದ್ದು ಆಗಬೇಕು. ಇದನ್ನು ಗಮನಿಸಬೇಕು. ಈಗ ಯಾರು ಆ ರೀತಿಯಾಗಿ ಮಾಟ ಮಂತ್ರ ಇತ್ಯಾದಿಗಳನ್ನು ಮಾಡಿರ್ತಾರೆ, ನೀವು ತಪ್ಪು ಮಾಡಿರೋ ಕಾರಣ, ನಿಮ್ಮ ಜಾತಕದಲ್ಲಿ ದೋಷ ಇರುವ ಕಾರಣ ಈಗ ನಿಮ್ಮನ್ನು ನೀವು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಹೇಗೆ ಭೂಮಿ ಮೇಲೆ ವೇದಿಕೆ ಮತ್ತು ಅವಕಾಶ ಲಭ್ಯ ಇದೆಯೋ ಅದೇ ರೀತಿಯಾಗಿ ತಪ್ಪು ಮಾಡದಂತಹ ಮನುಷ್ಯರು ಯಾರೂ ಇಲ್ಲ, ತಪ್ಪು ಮಾಡದೇ ಇರ್ತಕ್ಕಂಥವರು ಇಲ್ಲಿ ಯಾರು ಹುಟ್ಟೋದೂ ಇಲ್ಲ. ಹೀಗಿದ ಮೇಲೆ ಹುಟ್ಟಿರ್ತಕ್ಕಂಥವರು ದೋಷವನ್ನು ತಂದಿದ್ದಾರೆ ಮತ್ತು ಇದೇ ಜನ್ಮದಲ್ಲೂ ಕೂಡ ತಪ್ಪನ್ನು ಮಾಡ್ತಿರ್ತಾರೆ ಅಂದರೆ ಅವರನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕೂಡ ಇಲ್ಲಿ ಒಂದು ವೇದಿಕೆ ಎಂಬತಕ್ಕಂಥದ್ದು ಇರಬೇಕಲ್ವಾ? ಆ ಪಶ್ಚಾತ್ತಾಪಕ್ಕೆ ದಾರಿ ಇರಬೇಕಲ್ವಾ? ಯಾವ ಮನುಷ್ಯ ಆಗಲಿ ಸರಿಯಾಗಿ ನಾನು ಜೀವನ ಪರ್ಯಂತ ಒಂದೂ ಕೂಡ ತಪ್ಪು ಮಾಡದೆ ನಾನು ನಡ್ಕೋತೇನೆ ಅನ್ಲಿಕ್ಕೆ ಆಗೋದಿಲ್ಲ. ಗೊತ್ತೋ ಗೊತ್ತಿಲ್ಲದೆ ಕೂಡ ಮನುಷ್ಯನಿಂದ ತಪ್ಪುಗಳಾಗ್ತಿದ್ದಾವೆ ಅಥವಾ ಆಗ್ತಾವೆ ಅಂಥ ಸಂದರ್ಭದಲ್ಲಿ ತಿದ್ದುಪಡಿಗೆ ಅವಕಾಶ ಇರಬೇಕಲ್ವಾ? ಆ ಕಾರಣದಿಂದ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದರೂ ಕೂಡ ಅವರು ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೇನು ಪೂಜೆಯನ್ನು ಮಾಡಬೇಕು. ಆ ಪೂಜೆಯ ಫಲವನ್ನು ನೊಂದವರಿಗೆ ಕೊಡಬೇಕು. ಗಮನಿಸಿ, ಪಶ್ಚಾತ್ತಾಪ ಅಂದರೆ ಹಾಗೆ ಆಗೋದಿಲ್ಲ. ಈಗ ಅವರು ಪೂಜೆಯನ್ನು ಮಾಡ್ತಾರೆ, ಅದಕ್ಕೆ ಅವರ ಆಯಸ್ಸು ಹೋಗುತ್ತೆ, ಅವರು ಆ ಸಂದರ್ಭದಲ್ಲಿ ಸುಖ ಸಂತೋಷ ಅನುಭವಿಸ್ಲಿಕ್ಕಾಗೋದಿಲ್ಲ, ಅವರಿಗೆ ಬೇಕಾಗಿರ್ತಕ್ಕಂಥ ಹಣ ಇತ್ಯಾದಿ ಪಡ್ಕೊಳ್ಳಿಕ್ಕಾಗೋದಿಲ್ಲ. ಅವರ ಆಯಸ್ಸಲ್ಲಿ ಎಷ್ಟು ಶ್ರಮವನ್ನು ಪಡ್ತಾರೋ, ಎಷ್ಟು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾರೋ ಅದೆಲ್ಲವನ್ನು ಕೂಡ ನಿಮಗೋಸ್ಕರ ವರ್ಗಾಯಿಸ್ತಾರೆ.
ಅದು ಪರಿಹಾರ ಆಗಬೇಕಂದ್ರೆ ಸುಮ್ಮನೆ ಏನಾಗೋದಿಲ್ಲ ಅಲ್ವಾ? ಅವರು ತಂದಿರತಕ್ಕಂಥ ಪುಣ್ಯವನ್ನು ನಿಮ್ಗೆ ಕೊಡ್ತಾರೆ. ಯಾರಾದರೂ ಒಂದು ಹುಲ್ಲು ಕಡ್ಡಿಯಷ್ಟು ಸಹಾಯವನ್ನು ನಿಮಗೆ ಮಾಡ್ತಾರೆ ಕೇಳಿ, ಯಾರಾದರೂ ನಿಮಗೆ ಒಂದು ದಿನದ ಆಯಸ್ಸನ್ನು ಕೊಡ್ತಾರೆ ಕೇಳಿ, ಎಂಥವರಾದ್ರೂ ಕೂಡ ಯಾರೂ ಕೂಡ ಕೊಡೋದಿಲ್ಲ. ಈಗ ಅವರನ್ನು ಅವ್ರು ಉಳಿಸ್ಕೋಬೇಕಂದ್ರೆ ಒಂದು ಪಶ್ಚಾತ್ತಾಪದ ಕಾರಣದಿಂದ ಪೂಜೆಯನ್ನು ಮಾಡ್ತಾರೆ, ಅವರ ಪುಣ್ಯ ಫಲವನ್ನು ಕೊಡಬೇಕಾಗತ್ತೆ. ಅದರ ಬದಲಿಗೆ ಕೊಡದಿದ್ದಂತಹ ಪಕ್ಷದಲ್ಲಿ ಖಂಡಿತ ಸಾಧ್ಯ ಇಲ್ಲ. ಆ ರೀತಿಯಾಗಿ ಯಾವುದೇ ಕಾರಣಕ್ಕೂ ಎರಡು ಪಕ್ಷಗಳು ಒಪ್ಪದೆ, ಗಮನಿಸಿ, ಒಬ್ಬರು ನಮ್ಮನ್ನು ನಾವು ತಿದ್ದುಪಡಿ ಮಾಡ್ಕೋತೇವೆ, ಪಶ್ಚಾತ್ತಾಪವನ್ನು ನಾವು ಮಾಡ್ಕೋತೇವೆ, ಪರಿಹಾರವನ್ನು ಕೂಡ ನಾವು ಮಾಡ್ಕೋತೇವೆ ಅಂತ ಭಗವಂತನತ್ತ ಹೋದ ತಕ್ಷಣ ಅವ್ರನ್ನ ಕ್ಷಮಿಸಿ ಕಳಿಸೋದಿಲ್ಲ, ಖಂಡಿತ ಕಳಿಸೋದಿಲ್ಲ. ಈಗ ಎದುರಿಗಿರ್ತಕ್ಕಂಥ ಪಕ್ಷಗಳೇನಿರ್ತಾವೆ, ನೀವು ನೊಂದವರು ಯಾರಿರ್ತೀರ, ನಿಮ್ಮನ್ನು ಕೇಳ್ತಾವೆ ನೋಡು, ಜೀವಗಳು ಈ ರೀತಿಯಾಗಿ ತನ್ನ ತಪ್ಪನ್ನು ತಾವು ತಿದ್ಕೊಳ್ಳಿಕ್ಕೆ ಬಂದಿದ್ದಾವೆ, ತನ್ನ ಪ್ರಾಯಶ್ಚಿತ್ತವನ್ನು ಮಾಡ್ಕೋತಾ ಇದ್ದಾವೆ, ತಮ್ಮಿಂದ ಆಗಿರ್ತಕ್ಕಂಥ ಹಾನಿಯನ್ನು ತುಂಬಲು. ಈಗ ಯಾರಿಂದನಾದರೂ ನಷ್ಟ ಆದರೆ, ಈಗ ಆಕ್ಸಿಡೆಂಟ್ ಕೇಸ್ಗಳೇ ಆಗಿರ್ತು, ನೀವು ಪರಿಹಾರಕ್ಕೆ ಕೋರ್ಟಿಗೆ ಹಾಕೋತೀರಾ, ಈಗ ಸತ್ತಂಥ ಮನುಷ್ಯನೇ ನೀವು ವಾಪಸ್ ತರೋದಿಲ್ಲ, ಆದರೆ ನಿಮಗೆ ಪರಿಹಾರ ಅಂತ ಲಭ್ಯ ಆಗುತ್ತೆ. ಅದು ಪರಿಹಾರ ಯಾರು ಕೊಡ್ತಾರೆ? ಅವರೇನು ಅವ್ರ ವಾಹನಗಳಲ್ಲಿಗೆ ಆ ಇನ್ಶೂರೆನ್ಸ್ ಮಾಡಿಕೊಂಡು ಅವರು ದುಡ್ಡನ್ನು ಕಟ್ಟಿರ್ತಾರಲ್ವ ಪ್ರತಿ ವರ್ಷ, ಅವ್ರು ಕೂಡಿಟ್ಟಂತಹ ಹಣವನ್ನು ನಿಮಗೆ ಇನ್ಶೂರೆನ್ಸ್ ಕಂಪ್ನಿಯವರು ಕೊಡ್ತಾರೆ. ಆಗ ತೊಗೊಂಡು ಸುಮ್ಮನಾಗ್ತೀರಾ? ಆಗ ಬೇಡ ಅಂತ ಅನ್ನೋದೇ ಇಲ್ಲ. ಅವ್ರನ್ನ ನಮ್ಮ ಮನೆಯವ್ರನ್ನ ಸಾಯಿಸಿದವರಲ್ವಾ, ವಾಹನಗಳನ್ನು ತೊಗೊಂಡೋಗಿ ಅವ್ರಿಗೆ ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ದವರಲ್ವ, ಅದರಿಂದಾಗಿ ನಾವು ನಿಮ್ಮ ಹತ್ರ ಪರಿಹಾರ ತೊಗೊಳ್ಳೋದೇ ಇಲ್ಲ, ಪರಿಹಾರ ನೀವೇ ಇಟ್ಕೊಳ್ಳಿ, ನಮ್ಗೆ ಅವ್ರ ಮನುಷ್ಯನ ಕೊಡಿ, ನಾವು ಅವ್ರನ್ನ ಟ್ಯಾಕ್ಟ್ರಲ್ಲಿ ಗುದ್ದಿಸಿ, ಬೈಕಲ್ಲಿ ಗುದ್ದಿಸಿ, ಕಾರಲ್ಲಿ ಗುದ್ದಿಸಿ ಸಾಯಿಸ್ತೀವಿ ಅಂತ ಎಲ್ಲಿ ಕೋರ್ಟಲ್ಲಿ ಕೇಳೋದೇ ಇಲ್ಲ, ನೀವು ಪೊಲೀಸ್ ಸ್ಟೇಷನಲ್ಲಿ ಕೇಳೋದೇ ಇಲ್ಲ. ಹಾಗಿದ್ಮೇಲೆ ಈಗ ಒಂದು ಕರ್ಮಫಲ ಎಂಬತಕ್ಕಂಥದ್ದು ಇದ್ದಾಗ, ಯಾವುದಾದ್ರು ಒಂದು ನ್ಯಾಯ ಲೆಕ್ಕಾಚಾರ ಇದ್ದಾಗ ಒಬ್ಬ ಸತ್ತಂಥ ಮನುಷ್ಯನನ್ನು ತರ್ಲಿಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಕೋರ್ಟಲ್ಲಿ ಪರಿಹಾರವನ್ನು ಕೊಟ್ಟರೆ ತೊಗೊಂಡು ಬರ್ತೀರಾ? ಅಂತಹ ಸಂದರ್ಭದಲ್ಲಿ ಧಾರ್ಮಿಕತೆಯಲ್ಲಿ ಒಬ್ಬ ಮನುಷ್ಯ ತನ್ನ ಪುಣ್ಯವನ್ನು ನಿಮಗೆ ಕೊಡ್ತಾನೆ, ತನ್ನ ಪೂಜೆಯನ್ನು ಮಾಡಿ ಅದರ ಪ್ರತಿಫಲವನ್ನು ನಿಮ್ಗೆ ಕೊಡ್ತಾನೆ ಅಂದರೆ ಯಾಕೆ ತಗೋಬಾರ್ದು? ಮನುಷ್ಯ ತಪ್ಪು ಎಲ್ಲರಿಂದನೂ ಆಗಿರುತ್ತಲ್ವ? ನಿಮ್ಮ ತಪ್ಪುಗಳ ಕಾರಣದಿಂದ, ಪೂರ್ವಜನ್ಮದ ಕಾರಣದಿಂದ ದೋಷ ಇತ್ಯಾದಿಗಳು ಬಂದರೆ ನೀವು ತಪ್ಪು ಮಾಡಿರ್ತಾರೆ. ತಪ್ಪು ಮಾಡಿರ್ದಿರ್ತಕ್ಕಂಥವ್ರು ಯಾರಿರೋದಿಲ್ಲ. ಈಗ ತಪ್ಪು ಮಾಡಿದ್ರೆ ಸರಿ ಅಂತ ಹೇಳ್ತಾ ಇಲ್ಲ, ಆದರೆ ಪಶ್ಚಾತ್ತಾಪಕ್ಕೆ ವೇದಿಕೆ ಎಂಬತಕ್ಕಂಥದ್ದು ಇರಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ನೀವು ಒಪ್ಕೋಬೇಕು, ಭಗವಂತ ನಿಮ್ಮನ್ನು ಕೂಡ ಕೇಳ್ತಾನೆ. ಈ ರೀತಿಯಾಗಿ ಜೀವ ಒಂದು ಪಶ್ಚಾತ್ತಾಪವನ್ನು ಮಾಡ್ಕೋತಾ ಇದೆ, ತನ್ನ ಸುಖವನ್ನು ನಿನಗೆ ವರ್ಗಾಯಿಸ್ತಾ ಇದೆ, ಅದ್ರ ಪುಣ್ಯವನ್ನು ನಿನಗೆ ವರ್ಗಾಯಿಸ್ತಾ ಇದೆ, ನೀನು ಕ್ಷಮಿಸ್ಲಿಕ್ಕೆ ತಯಾರಿದ್ದೀಯಪ್ಪ ಅಂತ. ಒಂದು ವೇಳೆ ಕ್ಷಮಿಸಿದ್ರೆ ಅಂತಹ ಸಂದರ್ಭದಲ್ಲಿ ಪರಿಹಾರ ಆಗತ್ತೆ ಅವರಿಗೆ. ಕ್ಷಮಿಸ್ಲಿಲ್ಲ ಅಂದರೆ ಇಲ್ಲ, ಆ ಜೀವ ಒಪ್ಕೋತಾ ಇಲ್ಲ, ನೀನೇನು ಅವ್ರಿಗೆ ಹಾನಿ ಮಾಡಿದ್ಯೋ ಅದನ್ನು ನೀನು ಅನುಭವಿಸ್ಬೇಕಾಗತ್ತೆ ಅಂತ ಬಿಡ್ತಾರೆ ಹೊರತು ಭಗವಂತ ಯಾವುದೇ ಬಲವಂತವನ್ನು ಮಾಡೋದಿಲ್ಲ. ಎಲ್ಲ ರೀತಿಯಾಗಿ ಬಿಡೋದೇ ಆಗಿದ್ರೆ, ಪಶ್ಚಾತ್ತಾಪವನ್ನು ಮಾಡ್ಕೊಂಡ ತಕ್ಷಣ ಪರಿಹಾರ ಮಾಡ್ಕೊಂಡ ತಕ್ಷಣ ಮುಕ್ತಾಯ ಆಗೋದೇ ಆಗಿದ್ರೆ ಯಾರೂ ಕೂಡ ಈ ಜನ್ಮದಲ್ಲಿ ಲೆಕ್ಕಾಚಾರ ಕಲಿಯುಗದಲ್ಲಿ ಹುಟ್ಟುತ್ತಾ ಇರಲಿಲ್ಲ.
ಈ ಕಲಿಯುಗದಲ್ಲಿ ಹುಟ್ಟಿದ್ದಾರೆ ಅಂದರೆ ಅವರು ಒಪ್ಕೊಳ್ಳೋದಿಲ್ಲ. ಈಗ ಎಲ್ಲ ಎರಡೂ ಪಕ್ಷಗಳು ಸ್ವತಃ ಸ್ವಇಚ್ಛೆಯಿಂದ ಒಪ್ಕೊಂಡು ನ್ಯಾಯಾಲಯದಲ್ಲಿ ಏನು ಕೇಸ್ಗಳನ್ನು ಹಾಕಿದರೆ ಅದನ್ನು ರಾಜಿ ಮಾಡಿಕೊಂಡು ಅದನ್ನು ಹಿಂಪಡಿಬೇಕು. ಎರಡೂ ಪಕ್ಷಗಳು ಅವು ಸ್ವಯಾರ್ಜಿತವಾಗಿ ಅವರು ಸ್ವಂತ ಇಚ್ಛೆಯಿಂದ ಒಪ್ಕೊಂಡು ಹೇಗೆ ಕೇಸನ್ನು ಅವರು ವಾಪಸ್ ತೆಕ್ಕೋಬೇಕು, ಅದೇ ರೀತಿಯಾಗಿ ಧರ್ಮದಲ್ಲೂ ಕೂಡ ನಡೀತಕ್ಕಂಥದ್ದು. ಇವರು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ, ಹೋಮ ಹವನಾದಿಗಳನ್ನು ಮಾಡಿದ್ರೆ ತನ್ನ ಪುಣ್ಯವನ್ನು ಅವರಿಗೆ ಕೊಡ್ತೀನಿ ಅಂದ್ರೂ ಭಗವಂತ ಇದರಲ್ಲಿ ಯಾವುದೋ ಹಸ್ತಕ್ಷೇಪ ಮಾಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಭಗವಂತ ಎರಡೂ ಪಕ್ಷಗಳನ್ನು ಕೇಳ್ತಾರೆ, ಜೀವ ತನ್ನನ್ನು ತಾನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದೆ, ನೀನು ಅವಕಾಶ ಕೊಡ್ತೀಯಪ್ಪ, ನೀನು ಅವಕಾಶ ಕೊಡ್ತೀಯಮ್ಮ, ನೀನು ಕ್ಷಮಿಸ್ತೀಯ ತಾಯಿ, ನೀನು ಕ್ಷಮಿಸ್ತೀಯ ಆ ಜನನ, ಈ ರೀತಿಯಾಗಿ ಕೇಳ್ತಾರೆ. ಆ ರೀತಿಯಾದಂಥ ಸೂಚನೆಗಳು ಬರ್ತವೆ ನಿಮಗೆ. ಅದು ಭಗವಂತನ ಜೊತೆ ನಿಮ್ಗೆ ಮಾತಾಡ್ಲಿಕ್ಕೆ ಗೊತ್ತಾಗ್ದೋದ್ರೇನು, ಜೀವ ಕನೆಕ್ಟಿವಿಟಿ ಇದ್ದೇ ಇರುತ್ತೆ. ನಿಮಗೆ ಮೇಲ್ಮುಖವಾಗಿ ಗೊತ್ತಾಗದೇ ಇದ್ರೂ ಕೂಡ ಅವ್ರ ಜೊತೆಗೆ ಸ್ಪಂದನೆ ಆಗ್ತಾ ಇರುತ್ತೆ, ಅವ್ರ ಜೊತೆಗೆ ಮಾತುಕತೆ ಆಗ್ತಾ ಇರುತ್ತೆ. ನೀವು ಒಂದು ವೇಳೆ ನಿಮಗೆ ಒಪ್ಕೊಂಡ್ರೆ, ನಿಮ್ಮಲ್ಲಿ ಆ ಕರುಣೆ ಬಂದರೆ, ಅಥವಾ ನಿಮಗೆ ಆ ರೀತಿಯಾಗಿ ಒಂದು ಕ್ಷಮಿಸಬೇಕು ಅಂತ ಭಾವ ನಿಮಗೆ ಬಂದಂತಹ ಸಂದರ್ಭದಲ್ಲಿ ಮಾತ್ರ ಇಂತಹ ಸಮಸ್ಯೆಗಳು ಸಾಲ್ವ್ ಆಗ್ತವೆ, ಇಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಯಾರು ನೋಯಿಸಿರ್ತಾರೆ, ಒಂದೊಂದು ಮನೆ ಕುಟುಂಬದಲ್ಲಿ ಎಷ್ಟೆಷ್ಟು ಜನನ ಸಾಯಿಸಿರ್ತಾರೆ, ಮಾಡಿರ್ತಾರೆ, ಅಂಥ ಸಂದರ್ಭದಲ್ಲಿ ಅವರಿಗೆ ಪರಿಹಾರಕ್ಕೆ ಅವಕಾಶ ಸಿಗುವುದಿಲ್ಲ. ಗಮನಿಸಿ, ಸುಮ್ಮನೆ ಯಾರೋ ಆಘಾತಕಾರಿಯಾದಂಥ ಹಾನಿಯನ್ನು ಯಾರು ಮಾಡಿರ್ತಾರೆ, ಆ ಜಮೀನು, ಹಣ, ಅವರ ಮರ್ಯಾದೆ, ಅವರ ಕುಟುಂಬದಲ್ಲಿ ಸಾವು ನೋವು, ವಾಹನಗಳ ನಷ್ಟ ಇತ್ಯಾದಿಗಳನ್ನೇ ದೊಡ್ಡ ಮಟ್ಟದಲ್ಲಿ ಏನು ಹಾನಿ ಮಾಡಿರ್ತಾರೆ, ಅವರಿಗೆ ಪಶ್ಚಾತ್ತಾಪಕ್ಕೆ ನಿಜವಾಗ್ಲೂ ಕೂಡ ದಾರಿ ಸಿಗೋದಿಲ್ಲ. ನೀವು ತಿಳ್ಕೊಂಡಿರೋದಷ್ಟೇ, ಅವ್ರ ಪುಣ್ಯವನ್ನೇ ವರ್ಗಾಯಿಸ್ತೀನಿ ಅಂದರೂ ಕೂಡ ಸಿಗೋದಿಲ್ಲ. ಪ್ರಾಣಿಗಳಾಗಿ, ಪಕ್ಷಿಗಳಾಗಿ, ಅದಾಗಿ ಇದಾಗಿ ಅಂತಹ ಸಂದರ್ಭದಲ್ಲಿ ಅವ್ರ ಕರ್ಮ ಫಲಾನುಸಾರವಾಗಿ ಅವ್ರಿಗೆ ಹುಟ್ಟಬೇಕಾಗತ್ತೆ. ಈ ವಿಷಯ ಗೊತ್ತಾದ ಮಾತ್ರಕ್ಕೆ ಎಲ್ಲರೂ ಕೂಡ ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಆ ಪಶ್ಚಾತ್ತಾಪ ಮಾಡ್ಕೊಂಡು ಅವರಿಗೆ ಕ್ಷಮೆ ಸಿಗುತ್ತೆ. ಈ ಭ್ರಮೆಯಲ್ಲಿ ನೀವು ಇರಬೇಡಿ. ಯಾರು ನಿಜವಾಗ್ಲೂ ಮನಸ್ಸಿನಿಂದ ಪಶ್ಚಾತ್ತಾಪ ಮಾಡ್ಕೊಂಡಿರ್ತಾರೆ, ಅವರನ್ನು ತಮ್ಮ ತಪ್ಪನ್ನು ತಿದ್ಕೋಬೇಕು ಅಂತ ಮೇಲ್ಮುಖವಾಗಿ ಮತ್ತು ಅಂತರ್ಮುಖವಾಗಿ ಎರಡೂ ರೀತಿಯಲ್ಲಿ ಬದಲಾವಣೆ ಆಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಭಗವಂತ ಕ್ಷಮಿಸುವ ಮುಂಚೆ ನೀವೇ ಅವರನ್ನು ಕ್ಷಮಿಸ್ಬಿಡ್ತೀರಾ. ಏಕೆಂದರೆ ಆ ರೀತಿಯಾದಂತಹ ಸಕಾರಾತ್ಮಕ ಬದಲಾವಣೆ ಆಗಿರುತ್ತೆ. ಮೇಲ್ನೋಟಕ್ಕೆ ನಾವು ತೊಂದರೆಯಿಂದ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಹೋಗಿ ಭಗವಂತನಲ್ಲಿ ಶರಣಾಗತಿ ಆದರೆ ಯಾರು ಆ ರೀತಿಯಾಗಿ ಶರಣಾಗತಿ ಆಗ್ತಾರೆ ಅವರಿಗೆ ಖಂಡಿತ ಪರಿಹಾರ ಲಭ್ಯ ಆಗೋದಿಲ್ಲ, ಅವರಿಗೆ ಖಂಡಿತ ಕ್ಷಮೆ ಪ್ರಾಪ್ತಿ ಆಗೋದಿಲ್ಲ. ಅವರ ಪುಣ್ಯವನ್ನೇ ನಿಮಗೆ ವರ್ಗಾಯಿಸ್ತೀನಿ ಅಂದರೂ ನಿಮ್ಗಾಗಿರ್ತಕ್ಕಂಥ ಹಾನಿಯನ್ನು ಅವರು ತುಂಬಬೇಕಾಗುತ್ತೆ. ಭಗವಂತ ಕೂಡ ಒಪ್ಪೋದಿಲ್ಲ, ನಿಮ್ಮ ಜೀವಗಳು ಕೂಡ ಒಪ್ಪೋದಿಲ್ಲ. ಇದರಲ್ಲಿ ಧರ್ಮ, ಸತ್ಯ, ನ್ಯಾಯ, ಧರ್ಮ, ನೀತಿ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡುತ್ತೇವೆ ಹೊರತು ಯಾವುದೇ ರೀತಿಯಾದಂತಹ ಭಗವಂತನಲ್ಲಿ ಹೋಗಿ ಈಗ ಯಾರಾದರೂ ರಾಜಕೀಯದವ್ರು ಇರ್ತಾರಲ್ಲ, ಅಧಿಕಾರಿಗಳಿರ್ತಾರಲ್ಲ, ಅವ್ರ ಹತ್ರಕ್ಕೆ ಹೋಗಿ ಇಂಪ್ಲೂಯೆನ್ಸ್ ಮಾಡಿ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೊಂಡಂಗೆ ಖಂಡಿತ ಭಗವಂತನ ಹತ್ರ ನಡೆಯೋದಿಲ್ಲ. ಇಡೀ ಸಮಸ್ತ ಜಗತ್ತೇ ಭಗವಂತನದ್ದು, ಭಗವಂತನಿಗೆ ಲಂಚ ಕೊಡಲಿಕ್ಕಾಗೋದಿಲ್ಲ. ಭಕ್ತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು, ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ತಕ್ಕಂಥದ್ದು, ತನ್ನ ಸಕಾರಾತ್ಮಕ ಭಾವದಿಂದ ನಡೆದುಕೊಳ್ತಕ್ಕಂಥದ್ದೇ ದಾರಿ ಇರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಭಗವಂತನಿಗೆ ಯಾವುದೇ ರೀತಿಯಾಗಿ ಮೋಸ ಮಾಡಲಿಕ್ಕಾಗೋದಿಲ್ಲ, ಒಳಗೊಂದು ಹೊರಗೊಂದು ನಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಯಾವ ಜೀವ ಸ್ವಯಂ ಅಂತರಾಳದಿಂದ ಬದಲಾವಣೆಯನ್ನು ಬಯಸುತ್ತೆ, ಬದಲಾವಣೆಯನ್ನು ಆಚರಣೆ ಮಾಡುತ್ತೆ, ಪಶ್ಚಾತ್ತಾಪವನ್ನು ಮಾಡಿಕೊಳ್ಳುತ್ತೆ, ಕ್ಷಮೆಯನ್ನು ಕೇಳುತ್ತೆ, ತನ್ನ ಪುಣ್ಯವನ್ನು ಬೇರೆಯವರಿಗೆ ಕೊಡುತ್ತೆ, ತನ್ನ ಆಯಸ್ಸಿನಲ್ಲಿ ಸಕಾರಾತ್ಮಕ ಕಾರ್ಯವನ್ನು ಮಾಡಿ ಅದನ್ನು ನೊಂದವರಿಗೆ ವರ್ಗಾಯಿಸುತ್ತೆ. ಅಂಥ ಸಂದರ್ಭದಲ್ಲಿ ಭಗವಂತ ಕೂಡ ಕ್ಷಮಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆಗ ನೀವು ಕೂಡ ನಿಮಗೆ ಅರಿವಿಗೆ ಬರೋದಿಲ್ಲ, ಆದರೆ ಅಂಥ ಸಕಾರಾತ್ಮಕ ಆಚರಣೆಯನ್ನು ನೋಡಿದ್ರೆ ನೀವು ಕೂಡ ಕ್ಷಮಿಸ್ತೀರ. ಇಲ್ಲದಿದ್ದಂಥ ಪಕ್ಷದಲ್ಲಿ ಇಂಥ ಕರ್ಮಫಲಗಳಿಗೆ ಸಂಬಂಧಪಟ್ಟಂತೆ ಯಾರು ತೊಂದರೆ ಕೊಟ್ಟಿರ್ತಾರೆ, ಬಾಧೆ ಕೊಟ್ಟಿರ್ತಾರೆ, ಅವರು ಅನುಭವಿಸಲೇಬೇಕಾಗುತ್ತೆ. ಹಾಗಿದ್ದಾಗ ನೀವು ಕೂಡ ಬೇಕು ಅಂತಂದರೆ ಅವರಿಗೆ ತೊಂದರೆ ಕೊಡಿ, ಮಾಟ ಮಂತ್ರವನ್ನು ಮಾಡಿ, ನಿಮಗೂ ಸಂಪೂರ್ಣ ಮುಕ್ತವಾದಂಥ ಅವಕಾಶ ಇದೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಹಾನಿಯಾದರೆ ನೀವು ಬೇಕಾದರೆ ಸಂತೋಷ ಪಡ್ಬೋದು. ಯಾರು ನೀವು ಅವತ್ತು ಹಾನಿ, ಇವತ್ತು ನಾಳೆ ಹಾನಿಯನ್ನು ಮಾಡಿದರೆ ನಾಳೆ ನಿಮಗೆ ತಿರುಗಿ ಬರುತ್ತೆ. ನೀವು ಕೂಡ ಅದು ಅನುಭವಿಸ್ಲಿಕ್ಕೆ ತಯಾರಾಗಿ, ಅವರು ಕೂಡ ನಿಮಗೆ ಕ್ಷಮಿಸ್ತಕ್ಕಂಥದ್ದು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಕರ್ಮಗಳು ಬದಲಾಗ್ಬೋದು, ಆತ್ಮಗಳು ಹಿಡ್ಕೊಂಡು ಹೋಗ್ಬೋದು. ಅವರು ಏನು ಕ್ಷಮಿಸಿದ ತಕ್ಷಣ ಎಲ್ಲದರಿಂದ ಮುಕ್ತ ಆಗಲಿಕ್ಕೆ ಆಗೋದಿಲ್ಲ. ಪಶ್ಚಾತ್ತಾಪವನ್ನು ಪಟ್ಕೊಂಡಂಥ ಪಕ್ಷದಲ್ಲೂ ಕೂಡ ಅಂತಹ ಸಂದರ್ಭಗಳು ಅದು ಕಡಿಮೆ ಪ್ರಮಾಣದಲ್ಲಿ ಇರ್ತಾವೆ. ಪ್ರಾಣಿಗಳಾಗಿ ಪಕ್ಷಿಗಳಾಗಿ ಇರ್ತಕ್ಕಂಥದ್ರಿಂದ ತಪ್ಪಿಸ್ಕೊಂಡ್ರೂ ಕೂಡ ಆತ್ಮಗಳ ಜೊತೆಗೆ ಲೆಕ್ಕಾಚಾರ ಇರುತ್ತೆ. ಇದಕ್ಕೋಸ್ಕರ ನಿರಂತರ ಶ್ರಮ ಪಡಬೇಕಾಗುತ್ತೆ. ಒಂದೆರಡು ವರ್ಷಗಳು ಸಾಕಾಗುವುದಿಲ್ಲ. ಅವರು ಹತ್ತಾರು ವರ್ಷಗಳು ಶ್ರಮವನ್ನು ಪಡ್ತಕ್ಕಂಥದ್ದು ಏಕಸಮಾನವಾಗಿ ಸಕಾರಾತ್ಮಕವಾಗಿ ಶ್ರಮ ಪಡ್ತಕ್ಕಂಥದ್ದಿರುತ್ತೆ. ಅಷ್ಟು ಸುಲಭವಾಗಿ ಇಂತಹ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಅದರಿಂದಾಗಿ ಯಾರೇ ಆಗಲಿ ಈ ರೀತಿಯಾದಂಥ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಒಂದು ವೇಳೆ ಗೊತ್ತೋ ಗೊತ್ತಿಲ್ಲದೆ ಆಗೋಗ್ಬಿಟ್ಟಿದೆಯೋ ಅಂಥ ಸಂದರ್ಭದಲ್ಲಿ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೂ ಕೂಡ ವೇದಿಕೆ ಇರಬೇಕು. ನಿರಂತರ ಅವರು ನಿಮಗೆ ತೊಂದರೆ ಕೊಡೋದು, ನೀವು ಅವರಿಗೆ ತೊಂದರೆ ಕೊಡೋದು, ಈ ವಿಧಾನದಲ್ಲಿ ಹೊಡೆದಾಡ್ತಾ ಇದ್ರೆ ಮನುಷ್ಯ ಜೀವನದಲ್ಲಿ ಅರ್ಥನೇ ಇರೋದಿಲ್ಲ. ಮನುಷ್ಯ ಜೀವನದಲ್ಲಿ ಶಾಂತಿ ಮತ್ತು ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಇರೋದೇ ಇಲ್ಲ. ಈ ಕಾರಣದಿಂದ ಅವರಿಗೆ ಕೊಡ್ತಕ್ಕಂಥ ಅವಕಾಶಗಳನ್ನು ಕೊಟ್ಟು ತಿದ್ದುಕೊಳ್ಳದಿದ್ದಂತಹ ಪಕ್ಷದಲ್ಲಿ ದಂಡಂ ದಶಗುಣಂ ಭವೆ ನಿಶ್ಚಿತವಾಗಿ ಆಗುತ್ತೆ. ಅದು ಯಾರೇ ಆಗಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಖಂಡಿತ ಲಭ್ಯ ಆಗುತ್ತೆ. ಅದರ ಉಪಾಯವಾಗಿ ಆ ಭಗವಂತನಿಂದ ಒಂದು ಶಿಕ್ಷೆಗೆ ಒಳಗಾಗದಂತೆ ದೂರ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಅದರಿಂದಾಗಿ ಭಗವಂತನ ಕಣ್ಣಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿಯೂ ಕೂಡ ಯಾರು ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿಕ್ಕೆ ಮರು ಜನ್ಮವನ್ನೇ ಪಡೆದು ಇಲ್ಲಿ ತಪ್ಪುಗಳನ್ನು ಮಾಡಿರೋ ಕಾರಣ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಬದುಕಿದ್ದವ್ರಿಗೂ ಕೂಡ ಯೋಗ್ಯರಾದವರಿಗೆ ಅಂತಹ ಕ್ಷಮಾದಾನ ಸಿಗುತ್ತೆ, ಪಶ್ಚಾತ್ತಾಪಕ್ಕೆ ದಾರಿಯಾಗುತ್ತೆ. ಆದರೆ ಎಲ್ಲರಿಗೂ ಈ ರೀತಿಯಾದಂಥ ಅವಕಾಶಗಳು ಸಿಗೋದಿಲ್ಲ. ಕೆಲವರು ನಂಬದೇನೂ ಕೂಡ ಹಾಗೆ ಸುಮ್ಮನೆ ಇರ್ತಾರೆ, ಕೆಲವರು ನಂಬಿಕೊಂಡು ಕೂಡ ಆಚರಣೆಯನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅಷ್ಟು ದುಷ್ಟತನ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಕ್ಷಮೆ ಕೂಡ ಸಿಗೋದಿಲ್ಲ. ಈ ಅಂಶಗಳನ್ನು ಗಮನಿಸಿ ನೀವು ಬೇಕು ಅಂದ್ರೆ ಮಾಡಿ ತಂತ್ರಮಂತ್ರಗಳನ್ನು ಮಾಡಿಸಿ ಮುಂದಿನ ದಿನ ಅದೇ ರೀತಿಯಾದಂಥ ಪರಿಣಾಮಗಳು ಕೂಡ ನಿಮಗೆ ಇರ್ತವೆ. ಅದರಿಂದಾಗಿ ಸಕಾರಾತ್ಮಕ ಕಾರ್ಯವನ್ನು ನೀವು ಮಾಡಬೇಕೇ ವಿನ ಅವ್ರು ಆ ರೀತಿಯಾಗಿ ಮಾಡಿದ್ರು ನಾವು ಕ್ಷಮೆ ಕೇಳಿಬಿಡ್ತೀವಿ, ಕ್ಷಮೆ ಕೇಳಿದ ತಕ್ಷಣ ಆ ರೀತಿಯಾಗಿ ಪರಿಹಾರ ಯಾವುದು ಆಗೋದಿಲ್ಲ. ಅದಕ್ಕೆ ನಿರಂತರ ಶ್ರಮ ಬೇಕು, ಪುಣ್ಯಗಳನ್ನು ವರ್ಗಾಯಿಸ್ತಕ್ಕಂಥದ್ದು ಬೇಕು, ದೈವಿಕ ಆಚರಣೆಗಳನ್ನು ಮಾಡಬೇಕು, ಅದರಲ್ಲಿ ನಿರಂತರವಾಗಿ ಸಕಾರಾತ್ಮಕತೆಯನ್ನು ಪಡೆತಕ್ಕಂಥ ನಿಟ್ಟಿನಲ್ಲೇ ಸಾಗಬೇಕು, ಏಕಕೋನದಲ್ಲೇ ಜೀವ ಸಾಗಬೇಕಾಗತ್ತೆ.